ಹತ್ತೂರು ಜಾತ್ರೆಗಿಂತ ಸುತ್ತೂರು ಜಾತ್ರೆ ನೋಡು ಎಂಬುದು ಹಳೆ ಮೈಸೂರು ಸೀಮೆಯ ನಾಣ್ಣುಡಿ. ಫೆಬ್ರವರಿ 6ರಿಂದ ಫೆಬ್ರವರಿ 11ರವರೆಗೆ ಜಾತ್ರಾ ಮಹೋತ್ಸವ ನಡೆಯಲಿದ್ದು, ಅದರ ವಿಶೇಷಗಳೇನು, ಇದರ ಸಿದ್ಧತೆ ಹೇಗಿದೆ ಅನ್ನೋದನ್ನು ನೋಡ್ಕೊಂಡು ಬರೋಣ ಬನ್ನಿ.
ಗ್ರಾಮೀಣರ ಹಾಗೂ ಭಕ್ತರ ಅರಿವಿನ ಜಾತ್ರೆಯಾದ ಸುತ್ತೂರು ಶಿವರಾತ್ರೀಶ್ವರ ಶಿವಯೋಗಿಗಳ ಜಾತ್ರಾ ಮಹೋತ್ಸವಕ್ಕೆ ಸಿದ್ಧತೆ ಅಂತಿಮಗೊಂಡಿದೆ. ಫೆಬ್ರವರಿ 6ರಿಂದ 6 ದಿನ ಈ ಉತ್ಸವ ನಡೆಯಲಿದ್ದು, ನಾಡಿನ ಹಲವೆಡೆಯಿಂದ ಜನ ಹರಿದು ಬರುತ್ತಿದ್ದಾರೆ. ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕು ಕಪಿಲಾ ನದಿ ದಂಡೆಯಲ್ಲಿರುವ ಸುತ್ತೂರಿನಲ್ಲಿ ಶಿವರಾತ್ರೀಶ್ವರ ಶಿವಯೋಗಿಗಳು ಸ್ಥಾಪಿಸಿದ ಸುತ್ತೂರು ವೀರಸಿಂಹಾಸನ ಮಹಾಸಂಸ್ಥಾನ ಮಠದಲ್ಲಿ ಹಬ್ಬದ ವಾತಾವರಣ ನಿರ್ಮಾಣವಾಗಿದೆ. ಸ್ವಯಂ ಸೇವಕರಾಗಿ ನಿವೃತ್ತರು, ರೈತರು, ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಹಲವು ದಿನಗಳಿಂದ ಬೆವರು ಹರಿಸಿದ್ದಾರೆ. ವಸ್ತು ಪ್ರದರ್ಶನ, ಕೃಷಿ ಮೇಳ, ಸಾಂಸ್ಕೃತಿಕ ಮೇಳ, ದೋಣಿ ವಿಹಾರ, ಆರೋಗ್ಯ ತಪಾಸಣೆ, ಸಾಮೂಹಿಕ ವಿವಾಹ, ಭಜನಾ ಮೇಳ, ದೇಸಿ ಆಟಗಳು, ರಂಗೋಲಿ ಸ್ಪರ್ಧೆ ಸೇರಿದಂತೆ ಸಾಲು ಸಾಲು ಕಾರ್ಯಕ್ರಮಗಳು ಜನರನ್ನ ಆಕರ್ಷಿಸಲಿವೆ.
ಸುತ್ತೂರು ಜಾತ್ರೆ ಇದು 5 ದಿನ ನಡೀತಕ್ಕಂಥದ್ದು. ಇದು ಬರೀ ಧಾರ್ಮಿಕ ಆಚರಣೆಗೆ ಬರೀ ಸೀಮಿತವಾಗದೆ ಸಾಂಸ್ಕೃತಿಕ ಮೇಳಗಳು ಹಾಗೂ ಕೃಷಿ ಮೇಳ ಹಾಗೂ ವಸ್ತು ಪ್ರದರ್ಶನ ಹಾಗೂ ಶೈಕ್ಷಣಿಕ ಚಟುವಟಿಕೆಗಳ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಇಲ್ಲಿ ಪಡೆಯಬಹುದಾಗಿದೆ.
ಈ ವರ್ಷದ ವಿಶೇಷತೆ ಏನಪ್ಪ ಅಂದರೆ, ಕೃಷಿ ಮೇಳದಲ್ಲಿ ಹನಿ ನೀರಿಗೂ ಭರಪೂರ ತೆನೆ ಎಂಬ ಶೀರ್ಷಿಕೆಯಡಿ ಕೃಷಿ ಮೇಳ ಮಾಡಿದ್ದೇವೆ. ಅಂದರೆ ಈ ವರ್ಷ ಹೆಚ್ಚಾಗಿ ಎಲ್ಲರಿಗೂ ಗೊತ್ತಿರೋ ಹಾಗೆ ಬರಗಾಲ ಜಾಸ್ತಿ ಆಗಿರೋದ್ರಿಂದ ಬರಗಾಲಕ್ಕೆ ಬರ್ತಕ್ಕಂಥ ತಳಿಗಳು, ವಿವಿಧ ತಳಿಗಳಾಗಿರ್ಬೋದು, ಅಥವಾ ಬರಗಾಲದಲ್ಲಿ ಯಾವ ರೀತಿ ನಾವು ಹನಿ ನೀರಾವರಿ ಪದ್ಧತಿ ಯೂಸ್ ಮಾಡಿಕೊಂಡು ಅಥವಾ ತುಂತುರು ನೀರಾವರಿ ಪದ್ಧತಿ ಯೂಸ್ ಮಾಡಿಕೊಂಡು ಅಥವಾ ಕಡಿಮೆ ನೀರು ಪದ್ಧತಿ ಯೂಸ್ ಮಾಡ್ಕೊಂಡು ಯಾವ ರೀತಿ ಬೆಳೆಯೋದು ಅಂತ ಹೇಳ್ಬಿಟ್ಟು ಕೃಷಿ ಮೇಳದಲ್ಲಿ ವಿಶೇಷವಾಗಿ ಪ್ರಾತ್ಯಕ್ಷಿತೆ ಮಾಡಿದ್ದೇವೆ.
ಕೇರಳ, ತಮಿಳುನಾಡು, ಆಂಧ್ರದಿಂದಲೂ ಭಕ್ತರು ಮಠಕ್ಕೆ ಬರಲಿದ್ದು, ಅವರ ಹಸಿವನ್ನ ನೀಗಿಸುವ ದಾಸೋಹ ವ್ಯವಸ್ಥೆ ಮಾಡಲಾಗಿದೆ. 1000 ಬಾಣಸಿಗರು ಲಾಡು, ಮೈಸೂರು ಪಾಕ್, ಬೂಂದಿ ಸೇರಿದಂತೆ ವಿವಿಧ ತಿನಿಸುಗಳನ್ನ ಕ್ವಿಂಟಲ್ ಗಟ್ಟಲೆ ತಯಾರಿಸುತ್ತಿದ್ದಾರೆ. ಸುತ್ತೂರು ಜಾತ್ರೆ ನಡೆದರೆ ಭಕ್ತರ ಮನೆಯ ಒಲೆ ಉರಿಯುವುದಿಲ್ಲ ಎಂಬುದು ಜನಜನಿತ ಮಾತು.
ಸುತ್ತೂರು ಜಾತ್ರೆಯಲ್ಲಿ ಬರೀ ಸಾಂಪ್ರದಾಯಿಕವಾಗಿರುವಂತಹ ಧಾರ್ಮಿಕ ಆಚರಣೆಗಳು ಮತ್ತು ಬೇರೆ ಪೂಜೆ ಪುನಸ್ಕಾರಗಳಷ್ಟೇ ಅಲ್ಲ, ಇಲ್ಲಿ ಬರುವಂತಹ ಅಬಾಲ ವೃದ್ಧರಿಗೆ ಎಲ್ಲ ರೀತಿಯ ಒಂದು ಅರಿವಿನ ಜಾತ್ರೆಯಾಗಿ ಇದು ಈ ಭಾಗದಲ್ಲಿ ಪ್ರಸಿದ್ಧಿಯನ್ನು ಪಡೆದಿದೆ. ಯಾಕೆ ಅರಿವಿನ ಜಾತ್ರೆ ಅಂತ ಹೇಳ್ಬೋದು ಅಂದರೆ, ಜಾತ್ರಾ ಮಹೋತ್ಸವ ಸಂದರ್ಭದಲ್ಲಿ ನಾವು ವಸ್ತು ಪ್ರದರ್ಶನವನ್ನು ಏರ್ಪಡಿಸ್ತೇವೆ, ಕೃಷಿ ಮೇಳವನ್ನು ಏರ್ಪಡಿಸ್ತೇವೆ. ವಸ್ತು ಪ್ರದರ್ಶನದಲ್ಲಿ ಒಂದು 1ನೇ ತರಗತಿ ಮಗುವಿಂದ ಹಿಡಿದು ಮೆಡಿಕಲ್ ವಿದ್ಯಾರ್ಥಿಗಳವರೆಗೆ ಅರಿವನ್ನು ಮೂಡಿಸೋದಕ್ಕೆ ಒಂದು ವಿಜ್ಞಾನ ವಸ್ತು ಪ್ರದರ್ಶನ ಇರುತ್ತೆ. ಅಷ್ಟೇ ಅಲ್ಲ, ಎಲ್ಲ ವಿಷಯಗಳ ಕುರಿತು ವಸ್ತು ಪ್ರದರ್ಶನ ಇರುತ್ತೆ.
ಧಾರ್ಮಿಕ ಸಭೆ ಹಾಗೂ ರಥೋತ್ಸವವು ಫೆಬ್ರವರಿ 8ರಂದು ಬೆಳಗ್ಗೆ 10:30ಕ್ಕೆ ನಡೆಯಲಿದೆ. ಕಲಾ ಪ್ರದರ್ಶನ ಹಾಗೂ ಜಾನಪದ ಕಲಾ ತಂಡಗಳ ಮೆರವಣಿಗೆ ನಡೆಯಲಿದೆ. 55 ಅಡಿ ಎತ್ತರದ ಹೊಸ ರಥದಲ್ಲಿ ಶಿವರಾತ್ರೀಶ್ವರರ ಉತ್ಸವ ಮೂರ್ತಿ ಪ್ರತಿಷ್ಠಾಪಿಸಿದ ನಂತರ ರಥೋತ್ಸವ ನಡೆಯಲಿದೆ. ಫೆಬ್ರವರಿ 9ರಂದು ಕೃಷಿ ವಿಚಾರ ಸಂಕಿರಣ, ಬರಗಾಲವಾದ್ದರಿಂದ ನೀರಿನ ಸಂರಕ್ಷಣೆಗೆ ಆದ್ಯತೆ ನೀಡಲಾಗಿದೆ. ಫೆಬ್ರವರಿ 10ರಂದು ವೀರಭದ್ರೇಶ್ವರ ಕೊಂಡೋತ್ಸವ ನಡೆಯಲಿದೆ. ಅಂದು ಸಂಜೆ ತೆಪ್ಪೋತ್ಸವ ನೋಡಲು ಕಪಿಲಾ ನದಿ ದಂಡೆಯ ಎರಡೂ ಬದಿ ನಿಲ್ಲುವ ಭಕ್ತರು ಬಾಣ ಬಿರುಸುಗಳನ್ನ ಕಣ್ತುಂಬಿಕೊಳ್ತಾರೆ. ಜಾತ್ರೆಯ ಕೊನೆಯ ದಿನ ಎಲ್ಲಾ ಸ್ಪರ್ಧೆಗಳು, ಗ್ರಾಮೀಣ ಕ್ರೀಡಾಕೂಟ ಹಾಗೂ ಸಾಂಸ್ಕೃತಿಕ ಮೇಳದ ಸಮಾರೋಪ ನಡೆಯುತ್ತೆ.